Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗೈಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು 10 o'clock ಆಗಿದೆ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಹೌದಪ್ಪ, ಆ 1 ರೂಪಾಯಿ ಕಾಯಿನ್ನ ನಾವು ನಮ್ಮ ಮನೆಯಲ್ಲಿರುವಂಥ ಯಾವ ಜಾಗದಲ್ಲಿ ನಾವು ಇಟ್ಟರೆ ನಿಜವಾಗ್ಲೂ ನಮಗೆ ಎಷ್ಟೇ ಸಾಲ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗೆಯೇ ನೀವು ಯಾವುದೇ ಒಂದು ಹಣದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಹಾಗೆಯೇ ನಿಮ್ಮ ಪರ್ಸ್ನಲ್ಲಿ ಹಣ ಉಳಿತಾ ಇಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ನೀವು ಸಂಪಾದನೆ ಮಾಡ್ತಾ ಇರ್ತೀರಾ, ಅಂದ್ರೂ ಕೂಡ ನಿಮಗೆ 1 ರೂಪಾಯಿ ಹಣ ಅನ್ನೋದು ನಿಲ್ತಾ ಇರೋದಿಲ್ಲ, ಆಯ್ತಾ? ಈ ಕಡೆ ಕೈಲಿ ಸಂಪಾದನೆ ಮಾಡೋದು, ಈ ಕಡೆ ಕೈಲಿ ಹೋಗ್ತಾ ಇರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಕಷ್ಟಪಡ್ತಾ ಇರ್ತೀರಾ ಅಲ್ವಾ ಸಂಪಾದನೆ ಮಾಡ್ಲಿಕ್ಕೆ, ತಿಂಗಳೆಲ್ಲ ದುಡಿತೀರಾ, ಅಂದ್ರೂ ಕೂಡ ಏನಾದ್ರೂ ಒಂದು ಸಮಸ್ಯೆಯಿಂದ ಆ ದುಡ್ಡು ಅನ್ನೋದು ಖರ್ಚಾಗ್ಬಿಡುತ್ತೆ. ಈ ತರ ಎಲ್ಲ ಸಮಸ್ಯೆಗಳಲ್ಲಿ ನೀವು ಬಳಲ್ತಾ ಇದ್ರೆ ನಿಜವಾಗ್ಲೂ ಈ ತಂತ್ರ ನಿಮ್ಗೆ ಯೂಸ್ಫುಲ್ ಆಗುತ್ತೆ, ಸರಿನಾ? 100ಗೆ 200% ಇದು ವರ್ಕೌಟ್ ಆಗೇ ಆಗುತ್ತೆ. ಬೇಕಾದ್ರೆ ಒಮ್ಮೆ ಇದನ್ನ ಟ್ರೈ ಮಾಡಿ, ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಟ್ರೈ ಮಾಡಿ, ನಿಜವಾಗ್ಲೂ ಆಗೇ ಆಗುತ್ತೆ ಗೈಸ್, ಓಕೆನಾ? ಅದ್ ಯಾವ ರೀತಿ ಈ ಚಿಕ್ಕ ತಂತ್ರನ ಮಾಡ್ಕೊಳ್ಳೋದು, ಹಾಗೇನೆ ಆ 1 ರೂಪಾಯಿ ಕಾಯಿನ್ನ ನೀವು ನಿಮ್ಮ ಮನೆಯಲ್ಲಿ ಇರುವಂತ ಯಾವ ಜಾಗದಲ್ಲಿ ಇಟ್ಟರೆ ನಿಮ್ಗೆ ವರ್ಷ ಪೂರ್ತಿ ದುಡ್ಡು ಸುರಿಮಳೆನೇ ಆಗುತ್ತೆ. ಹಾಗೇನೆ ಎಷ್ಟೇ ಸಾಲ ಇದ್ರೂ ಕೂಡ ನಿಮ್ಗೆ ಕ್ಲಿಯರ್ ಆಗುತ್ತೆ, ಸರಿನಾ? ಸೊ ತಡ ಮಾಡದೆ ಯಾವ ಜಾಗದಲ್ಲಿ 1 ರೂಪಾಯಿ ಕಾಯಿನ್ನ ಇಡಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆಯೇ ಆದಷ್ಟು ಶೇರ್ ಮಾಡಿ, ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ಏನಂತ ಅಂದ್ರೆ ಈ ದುಡ್ಡಿನ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯಂಗೂ ಕೂಡ ಕಾಡೇ ಕಾಡುತ್ತೆ, ಆಯ್ತಾ? ಅಂದ್ರೆ ಕೆಲವೊಬ್ಬರಲ್ಲಿ ಕಾಡದೇನೂ ಇರಬಹುದು, ಅಂದ್ರೆ ಅವ್ರಿಗೆ ತುಂಬಾ ದುಡ್ಡಿರುತ್ತೆ, ಆಯ್ತಾ? ಎಷ್ಟು ದುಡ್ಡಿರುತ್ತೆ ಅಂತಂದ್ರೆ ಅವ್ರಿಗೆ ಒಂಥರ ಸಮಸ್ಯೆ, ನೆಮ್ಮದಿ ಇರೋದಿಲ್ಲ, ಏನೋ ತುಂಬಾ ಬೇರೆ ಬೇರೆ ರೀತಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ. ದುಡ್ಡು ಚೆನ್ನಾಗಿರುತ್ತೆ, ಆದ್ರೆ ಆರೋಗ್ಯ ಸಮಸ್ಯೆ ಆಗಿರುತ್ತೆ, ಇಲ್ಲ ಏನೋ ಒಂದು ಪ್ರಾಬ್ಲಮ್ ಆಗಿ ಅವರು ಅನುಭವಿಸ್ತಾ ಇರ್ತಾರೆ, ಈ ತರ ಇರುತ್ತೆ. ಇನ್ನು ಕೆಲವೊಬ್ರಿಗೆ ಏನಂತ ಅಂದ್ರೆ ನೆಮ್ಮದಿ ಇರುತ್ತೆ, ಜೀವನದಲ್ಲಿ ತುಂಬಾನೇ ನೆಮ್ಮದಿನ ಕಾಣ್ತಾ ಇರ್ತಾರೆ, ಆದ್ರೆ ಅವ್ರ ಹತ್ರ ದುಡ್ಡಿರೋದಿಲ್ಲ. ಆದ್ರೆ ಇನ್ನು ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ದುಡ್ಡನ್ನೋದೇ ಸಮಸ್ಯೆ ಆಗ್ಬಿಡುತ್ತೆ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಏನಾದ್ರೂ ಒಂದು ಸಮಸ್ಯೆನ ನಾವು ಫೇಸ್ ಮಾಡ್ತಾನೆ ಬರ್ತಾ ಇರ್ತೀವಿ ಅಲ್ವಾ? ದೇವರು ಇವಾಗ ಎಲ್ಲಾನು ಕೊಡೋದಿಲ್ಲ, ಎಲ್ಲರಿಗೂ ಎಲ್ಲಾನು ಕೊಡೋದಿಲ್ಲ ದೇವರು ಅಲ್ವಾ? ಆದ್ರೆ ಎಲ್ಲೋ ಒಂದು 100 ಜನದಲ್ಲಿ ಒಬ್ಬನ್ಗೆ ಎಲ್ಲಾನು ಕೊಟ್ಟು ಆಮೇಲೆ ಕಿತ್ಕೊಂಡಿರೋದು ಉಂಟು, ಇಲ್ಲ ಅಂತ ಅಂದ್ರೆ ಕೊಟ್ಟಿರೋದು ಉಂಟು, ಈ ತರ ಇರುತ್ತೆ ಅಲ್ವಾ? ಅಂದ್ರೆ ತುಂಬಾ ಜನಕ್ಕೆ ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತ ಹೇಳ್ತಾರೆ ಅಲ್ವಾ? ಸೊ ಅದೇ ರೀತಿ ಕೆಲವೊಬ್ರಿಗೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ಕೂಡ ನೋಡ್ತಾನೆ. ಅದರಿಂದ ನಾವೇನ್ ಮಾಡ್ಬೇಕು ಅಂತಂದ್ರೆ ಗಾಯ್ಸ್, ಈ ರೀತಿ ಪೂಜೆಗಳನ್ನ ಮನೆಯಲ್ಲಿ ನಾವು ಮಾಡ್ಕೊಳ್ಬೇಕು. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ದೀಪನ ದೇವರಿಗೆ ಬೆಳಗಿಸ್ಬೇಕು, ಆಯ್ತಾ? ದೀಪನ ಬೆಳಗಿಸ್ಬೇಕು. ಗಂಧದ ಕಡ್ಡಿ ಮತ್ತೆ ಇದು ಬರುತ್ತೆ ನೋಡಿ, ಸಾಂಬ್ರಾಣಿ ನಮ್ಮ ಮನೆ ಫುಲ್ ಹಾಕಬೇಕು. ಅದರಿಂದ ಏನಾಗುತ್ತೆ ಅಂತಂದರೆ ಒಂದು ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಯಿಂದ ಹೊರಗಡೆ ಹೋಗುತ್ತೆ. ಒಂದು ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಯಿಂದ ಹೊರಗಡೆ ಹೋಗಿ ಒಂದು ಪಾಸಿಟಿವಿಟಿ ಅನ್ನೋದು ಮನೆಯಿಂದ ಒಳಗಡೆ ಬಂದರೆ ನಮಗೆ ನಿಜವಾಗ್ಲೂ ನಮಗೆ ಯಾವುದೇ ರೀತಿ ನಾವು ಕಷ್ಟಗಳನ್ನ ಅನುಭವಿಸೋದಿಲ್ಲ, ಆಯಿತಾ? ಏನೇ ಕಷ್ಟ ಬಂದರೂ ಕೂಡ ಅದು ಅದರಿಂದ ನಾವು ಪಾರಾಗ್ತಾ ಹೋಗ್ತೀವಿ. ಅದಕ್ಕೆ ಹೇಳೋದು, ಡೈಲಿ ಮನೆಯಲ್ಲಿ ದೀಪನ ಹಚ್ಚಿ ನಿಮ್ಮ ಇಷ್ಟ ದೇವರಾಗಿರಬಹುದು, ಹಾಗೆಯೇ ನಿಮ್ಮ ಮನೆ ದೇವರಾಗಿರಬಹುದು, ಈ ರೀತಿ ದೇವ್ರುಗಳನ್ನ ನೀವು ಮಾಡಿಕೊಂಡು ದೀಪನ ಹಚ್ಕೊಂಡು ನೀವು ನಿಮ್ಮ ಅಂದರೆ ನಿಮ್ಮ ಕಷ್ಟಗಳಿಗೆ ಪರಿಹಾರನ ಬೇಡ್ಕೊಂಡು ನೀವು ಹೋಗ್ಬೇಕಾಗತ್ತೆ, ಆಯಿತಾ? ಸೊ ಇವತ್ತಿನ ಟಾಪಿಕಲ್ಲಿ ಗಾಯ್ಸ್, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡ್ಬಿಡ್ತೀನಿ. ಯಾಕಂದರೆ ನಿಮಗೂ ಕೂಡ ಈಗ ಹೇಳ್ತೀವಿ ನಾವು ಈ ಥರ, ಆಯಿತಾ? ಇದೆಲ್ಲ ನಿಮಗೆ ಗೊತ್ತಿರಬಹುದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೇನೂ ಇರಬಹುದು ಅಲ್ವಾ? ಸೊ ಗೊತ್ತಿರೋರು ಅಂತಂದರೆ ಗೊತ್ತಿಲ್ಲದಿರೋರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಚಿಕ್ಕ ತಂತ್ರನ ಗಾಯ್ಸ್ ನೀವು ಪ್ರತಿ ಅಂದರೆ ಯಾವ ಶುಕ್ರವಾರ ಬೇಕಾದರೂ ನೀವು ಮಾಡ್ಕೊಳ್ಬಹುದು, ಆಯಿತಾ? ಶುಕ್ರವಾರ ಮಾಡ್ಬೋದು, ಇಲ್ಲಾಂದರೆ ಅಮಾವಾಸ್ಯೆ ದಿನ ಮಾಡ್ಬೋದು, ಇಲ್ಲ ಅಂತಂದರೆ ಹುಣ್ಣಿಮೆ ದಿನ ಕೂಡ ನೀವು ಮಾಡ್ಕೋಬಹುದು. ಶುಕ್ರವಾರ ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾಕಪ್ಪ ಅಂತಂದರೆ ಮತ್ತೆ ಮಹಾಲಕ್ಷ್ಮಿ ವಾರ ಶುಕ್ರವಾರ ಅಲ್ವಾ? ಶುಕ್ರವಾರ ನಾವು ಬೆಳಿಗ್ಗೆ ಎದ್ದು ಗಾಯ್ಸ್ ನೀವು ಪ್ರತಿಯೊಬ್ಬರೂ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಕಲ್ಲುಪ್ಪನ್ನ ಹಾಕೊಂಡು ಮನೆನ ಒರೆಸ್ಕೊಳ್ಳಿ, ತುಂಬಾನೇ ಒಳ್ಳೇದು. ಯಾವುದೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ನಿಮ್ಮ ಮನೆಯಿಂದ ಅದು ಹೊರಗಡೆ ಹೊರಟೋಗುತ್ತೆ, ಓಕೆನಾ? ಅದ್ರ ಜೊತೆಗೆ ಗಾಯ್ಸ್ ನೀವು ಸ್ನಾನ ಮಾಡ್ತೀರಾ ಅಲ್ವಾ? ಸ್ನಾನ ಮಾಡೋ ನೀರಿಗೂ ಕೂಡ ನೀವು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಗ್ರಹ ದೋಷ ಆಗಿರಬಹುದು, ಶನಿ ದೋಷ ಆಗಿರಬಹುದು, ಯಾವುದೇ ಒಂದು ದೋಷಗಳಿದ್ರೂ ಕೂಡ ಅದರಿಂದ ನೀವು ಪಾರಾಗ್ತೀರಾ, ಆಯ್ತಾ? ಈ ದೋಷಗಳೆಲ್ಲ ಬಂದ್ಬಿಟ್ರೆ ಗಾಯ್ಸ್ ನಮಗೆ ಗೊತ್ತಿರೋದಿಲ್ಲ, ಅಂದ್ರೆ ತುಂಬಾ ಕಷ್ಟನ ಫೇಸ್ ಮಾಡ್ತಾ ಇರ್ತೀವಿ, ಆದ್ರೆ ಇದೇ ದೋಷದಿಂದ ಅಂತ ನಮಗೂ ಕೂಡ ಗೊತ್ತಿರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಗ್ರಹ ದೋಷ, ಶನಿ ದೋಷ ಆಗಿರ್ಬೋದು, ಎಲ್ಲ ಕೂಡ ಕ್ಲಿಯರ್ ಆಗಬೇಕು ಅಂತಂದ್ರೆ ಸ್ವಲ್ಪ ಅಂದ್ರೆ ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ನೀವು ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಹಾಲಕ್ಷ್ಮಿ ವಾರ ಆಗಿರೋದ್ರಿಂದ ನೀವು ಏನಾದರೂ ಒಂದು ನೈವೇದ್ಯಕ್ಕೆ ಸಿಹಿನ ಮಾಡಿ ಇಟ್ಬಿಟ್ಟು ದೇವರಿಗೆ ಪೂಜೆನ ಮಾಡ್ಕೊಳ್ಳಿ. ದೇವರಿಗೆ ತುಪ್ಪದ ದೀಪನ ಹಚ್ಚಿ, ಅವತ್ತು ತುಪ್ಪದ ದೀಪನ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದು. ವಾರಕ್ಕೂ ಒಂದ್ಸಲ, ಈಗ ನಮಗೆ ಶಕ್ತಿ ಇಲ್ಲಪ್ಪ ತುಪ್ಪ ತರ್ಲಿಕ್ಕೆ ಅನ್ನೋರು ಒಂದು 10 ರೂಪಾಯಿ ಪ್ಯಾಕೆಟ್ ಎಲ್ಲ ಸಿಗುತ್ತೆ ಅಲ್ವಾ? ವಾರಕ್ಕೊಂದ್ಸಲ ನೀವು 10 ರೂಪಾಯಿ ಕೊಟ್ಬಿಟ್ಟು ತುಪ್ಪ ತಂದ್ಬಿಟ್ಟು ದೇವ್ರ ದೀಪ ಹಚ್ಚೋದ್ರಿಂದ ನೀವೇನು ಕಳ್ಕೊಳ್ಳೋದಿಲ್ಲ ಅಲ್ವಾ? ನಮ್ಗೀಗ ಮನೆಗೆ ಒಳ್ಳೇದಾಗತ್ತೆ ಅಂತ ಇರ್ಬೇಕಾದ್ರೆ ನಾವು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಸೊ ಈ ರೀತಿ ನೀವು ಮಾಡಿಕೊಂಡು ಮನೆಯಲ್ಲಿ ಪೂಜೆನೆಲ್ಲ ಮುಗಿಸ್ಕೊಳ್ಳಿ, ಸರಿನಾ? ಮುಗಿಸ್ಕೊಂಡು ನೀವು 1 ರೂಪಾಯಿ ಕಾಯಿನ್ನ ತಗೊಂಡು ನೀವು ಕ್ಲೀನಾಗಿ ಅದನ್ನ ವಾಶ್ ಮಾಡ್ಕೊಳ್ಬೇಕು ಫಸ್ಟ್, ಆಯ್ತಾ? ವಾಶ್ ಮಾಡ್ಕೊಂಡು ನೀವು ದೇವ್ರ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಅರಿಶಿನ ಮತ್ತೆ ಕುಂಕುಮನ ಅದ್ರ ಮೇಲೆ ಹಾಕಿ, ಸರಿನಾ? ಹಾಕ್ಬಿಟ್ಟು ಒಂದು ಕೆಂಪು ಕಲರ್ ಬಟ್ಟೆನ ನೀವು ತಗೊಳ್ಬೇಕು. ಒಂದು ಬ್ಲೌಸ್ ಪೀಸ್ ಆಗಿರಬಹುದು, ಇಲ್ಲಾಂದ್ರೆ ಲೈನಿಂಗ್ ಪೀಸ್ ಸಿಗುತ್ತಲ್ಲ ಅದಾಗಿರಬಹುದು, ಯಾವುದೇ ಆಗಿರ್ಬೋದು, ಒಂದು ಕೆಂಪು ಬಟ್ಟೆನೇ ಹಾಕಬೇಕು. ಯಾಕೆ ಅಂತ ಅಂದ್ರೆ ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಅನ್ನೋದು ತುಂಬಾನೇ ಇಷ್ಟ. ಅದ್ರ ಜೊತೆಗೆ ಕೆಂಪು ಬಣ್ಣ ಅನ್ನೋದು ಮನಿನ ಅಟ್ರಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ನೀವು ಕೆಂಪು ಬಣ್ಣದ ಬಟ್ಟೆನ ನೀವು ತಗೊಂಡು ಗಾಯ್ಸ್ ಅದನ್ನ ನೀವು ಅದರೊಳಗಡೆಗೆ 1 ರೂಪಾಯಿ ಕಾಯಿನ್ಗೆ ಅರಿಶಿನ ಮತ್ತು ಕುಂಕುಮ ಹಾಕಿರ್ತೀರಲ್ಲ, ಅದನ್ನ ಅದರೊಳಗಡೆಗೆ ಇಟ್ಟು ಅದ್ರ ಜೊತೆಗೆ ಗಾಯ್ಸ್ ನೀವು 2 ಲಕ್ಷ್ಮಿ ಕವಡೆನ ನೀವು ಇಡಬೇಕಾಗತ್ತೆ, ಸರಿನಾ? 2 ಲಕ್ಷ್ಮಿ ಕವಡೆನ ನೀವು ಇಡೋದ್ರಿಂದ ಲಕ್ಷ್ಮಿ ಕವಡೆ ಇಟ್ಟರೆ ತುಂಬಾನೇ ಒಳ್ಳೇದು ಗಾಯ್ಸ್. ನೀವು ಹೊರಗಡೆ ಎಲ್ಲ ಈ ಪೂಜೆ ಸಾಮಾನುಗಳೆಲ್ಲ ಸಿಗುತ್ತೆ ನೋಡಿ, ಗದ್ಗೆ ಅಂಗಡಿ ಅಂತಾರೆ, ಅಲ್ಲಿ ನಿಮಗೆ ಈ ಥರ ಸಾಮಾನುಗಳೆಲ್ಲ ಸಿಗುತ್ತೆ, ಲಕ್ಷ್ಮಿ ಕವಡೆಗಳೆಲ್ಲ ಕೂಡ ಸಿಗುತ್ತೆ. ಅಲ್ಲಿ ಹೋಗಿ ತಗೊಂಡು 2 ಲಕ್ಷ್ಮಿ ಕವಡೆನ ನೀವು ತಗೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ನೀವು 2 ಲವಂಗನ ನೀವು ತಗೊಳ್ಬೇಕು, ಸರಿನಾ? ಅದ್ರ ಜೊತೆಗೆ 2 ಲವಂಗನ ಹಾಕ್ಬಿಟ್ಟು ನೀವು, ಲವಂಗ ಏನು ಮಾಡುತ್ತೆ ಅಂತ ನೀವು ಕೇಳ್ಬೋದು. ಲವಂಗ ಬಂದು ಧನಪ್ರಾಪ್ತಿ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ಗೈಸ್, ಆಯ್ತಾ? ನಮ್ಮ ಮನೆಯಲ್ಲಿ ಯಾವುದೇ ಒಂದು ಹಣದ ಸಮಸ್ಯೆ ಇದ್ರೆ ಅದನ್ನ ಅಂದ್ರೆ ಧನಾಗಮನ ಆಗ್ಲಿಕ್ಕೆ, ಧನಪ್ರಾಪ್ತಿ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದು 3 ಪದಾರ್ಥನ ನೀವು ಆ ಬಟ್ಟೆ ಒಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಅಕ್ಷತೆನ ನೀವು ರೆಡಿ ಮಾಡ್ಕೊಳ್ಬೇಕು. ಅಕ್ಷತೆನ ರೆಡಿ ಮಾಡ್ಕೊಂಡು ಆ ಕೆಂಪು ಬಟ್ಟೆ ಒಳಗಡೆ ನೀವು 1 ರೂಪಾಯಿ ಕಾಯಿನು ಹಾಗೆ ಲಕ್ಷ್ಮಿ ಕವಡೆ ಹಾಗೆ ಲವಂಗನ ಇಟ್ಟಿರ್ತೀರಾ ಅಲ್ವಾ, ಅದ್ರ ಮೇಲೆ ಸ್ವಲ್ಪ ಅಕ್ಷತೆನೂ ಕೂಡ ಹಾಕೊಂಡು ಅದನ್ನ ಒಂದು ಚಿಕ್ಕ ಗಂಟನ ಮಾಡ್ಕೊಂಡು ಕಟ್ಕೊಳ್ಳಿ, ಸರಿನಾ? ಕಟ್ಕೊಂಡು ಆ ದೇವ್ರ ಮನೆಯಲ್ಲಿ ಅದನ್ನ ಇಡ್ಬೇಕಾಗತ್ತೆ. ನೀವು ಲಕ್ಷ್ಮಿ ಫೋಟೋ ಮುಂದೆ ಅದನ್ನ ಇಟ್ಬಿಟ್ಟು ನೀವು ಅದಕ್ಕೂ ಕೂಡ ಮೇಲ್ಗಡೆ ಅರಿಶಿನ ಕುಂಕುಮ ಮತ್ತೆ ಒಂದು ಕೆಂಪು ಬಣ್ಣದ ಹೂವನ್ನ ನೀವು ಮುಡಿಸ್ಬೇಕಾಗತ್ತೆ. ಮುಡಿಸ್ಬಿಟ್ಟು ಅದಕ್ಕೂ ಕೂಡ ಅಂದ್ರೆ ಧೂಪನ ಹಾಕಬೇಕು. ಹಾಗೇನೆ ಗಂಧದ ಕಡ್ಡಿ ಕರ್ಪೂರದಿಂದ ಅದಕ್ಕೂ ಕೂಡ ಪೂಜೆನ ಮಾಡಿ ಆರತಿನ ಮಾಡಿಕೊಂಡು ನೀವು ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಗೈಸ್, ನೀವು ದುಡ್ಡನ್ನ ಎಲ್ಲಿ ಇಡ್ತೀರಾ ಆ ಲಾಕರಲ್ಲಿ, ಅಂದ್ರೆ ನೀವು ಬೀರೊಳಗಡೆ ದುಡ್ಡು ಇಡ್ತೀರಾ ಅಲ್ವಾ ಲಾಕರಲ್ಲಿ, ಆ ಲಾಕರಲ್ಲಿ ದುಡ್ಡು ಎಲ್ಲಿ ಇಡ್ತೀರಾ ಅದ್ರ ಪಕ್ಕ ಈ ಗಂಟನ್ನ ನೀವು ಇಡಬೇಕಾಗತ್ತೆ, ಸರಿನಾ? ಅದ್ರ ಜೊತೆಗೆ ಚಿಕ್ಕ ಗಂಟೆ ಅಲ್ವಾ ಅದು, ಅದನ್ನ ನೀವು ನಿಮ್ಮ ಜೇಬೊಳಗಡೆ ಕೂಡ ಇಟ್ಕೊಳ್ಬಹುದು, ಆಯ್ತಾ? ಇಲ್ಲ ಅಂತಂದ್ರೆ ವ್ಯಾಪಾರ ಮಾಡ್ತೀರಾ ಅಲ್ವಾ, ಈಗ ಡೈಲಿ ಬಿಸ್ನೆಸ್ ಮಾಡೋರು ಇರ್ತೀರಾ, ಅವರೆಲ್ಲರೂ ಕೂಡ ಆ ಬಿಸ್ನೆಸ್ ನೀವು ಎಲ್ಲಿ ಮಾಡ್ತೀರಾ ಆ ಗಂಟನ್ನ ತಗೊಂಡು ನೀವು ಕ್ಯಾಶ್ನ ಎಲ್ಲಿಡ್ತೀರಾ, ಕ್ಯಾಶ್ ಬಾಕ್ಸು ಅದ್ರೊಳಗಡೆ ನೀವು ಅದನ್ನ ಇಡಬೇಕಾಗತ್ತೆ, ಸರಿನಾ? ಈ ರೀತಿ ನೀವು ಇಟ್ಕೊಂಡು ಗಾಯ್ಸ್ ಬನ್ನಿ ನೋಡಿ, ಬೇಕಾದ್ರೆ ನಾನು ಕೂಡ ಇದನ್ನ ಟ್ರೈ ಮಾಡಿದ್ದೀನಿ, ನನಗೂ ಕೂಡ ಇದು ಸಕ್ಸಸ್ಫುಲ್ ಆಗಿದೆ. ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್, ನನ್ನ ಚಾನಲ್ನಲ್ಲಿ ಬಂದು ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ, ಅಂದರೆ ಇದ್ರ ಬಗ್ಗೆ ನಾನು ತಿಳ್ಕೊಂಡು ಆಮೇಲೆ ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಯಾಕಂದರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ, ಏನೋ ಒಂದು ಹೇಳ್ತಾರಪ್ಪ ಇವರು ಮಾಡಿಬಿಟ್ವಿ ನಾವು ಅದಾಗಲಿಲ್ಲ ಅಂತ ಅಂದಾಗ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ. ಸೊ ಹಾಗಾಗಿ ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ಫುಲ್ ಆಯಿತು ಅಂತಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡ್ತೀನಿ, ಸರಿನಾ? ಸುಮ್ಮ ಸುಮ್ಮನೆ ಏನೇನೋ ಹೇಳೋದಿಲ್ಲ, ಸುಮ್ಮ ಸುಮ್ಮನೆ ಏನೇನೋ ಶೇರ್ ಮಾಡೋದಿಲ್ಲ ಗೈಸ್. ನನಗೆ ಸಕ್ಸಸ್ಫುಲ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯಗೂ ಕೂಡ ನಮ್ಮಿಂದ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಅಂದರೆ ನಾವು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ. ಹಾಗೆಯೇ ನೀವು ಕೂಡ ಅಷ್ಟೇ, ಸುಮ್ಮನೆ ಏನೋ ಒಂದು ವಿಡಿಯೋ ನೋಡಿಬಿಟ್ಟು ನೀವು ಏನೋ ಒಂದು ಹೇಳ್ತಾರೆ ಬಿಡು ಅಂದ್ಕೊಂಡು ನೀವು ಸುಮ್ಮನೆ ಆಗಬೇಡಿ. ನಿಜವಾಗ್ಲೂ ಈ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ನಿಜವಾಗ್ಲೂ ಧನಾಗಮನ ಆಗುತ್ತೆ, ಮನೆ ಏಳಿಗೆ ಆಗುತ್ತೆ. ನಿಜವಾಗ್ಲೂ ಎಲ್ಲದರಲ್ಲೂ ಕೂಡ ನಿಮಗೆ ಯಶಸ್ಸನ್ನ ನೀವು ಕಾಣ್ತೀರಾ, ಆಯಿತಾ. ಸಾಲ ಬಾಧೆಗಳಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ನೀವು ಎಷ್ಟೇ ಸಾಲ ಮಾಡಿದ್ರೂ ಕೂಡ ನಿಮಗೆ ಅದು ತೀರ್ತಾ ಹೋಗುತ್ತೆ. ಹಣ ಅನ್ನೋದು ಮನೆಯಲ್ಲಿ ದುಪ್ಪಟ್ಟಾಗ್ತಾ ಹೋಗುತ್ತೆ. ಆ ಲಾಕರ್ನಲ್ಲಿ ನೀವು ಆ ಗಂಟನ್ನ ಇಡೋದ್ರಿಂದ ಆಗಿರಬಹುದು, ಇಲ್ಲ ಅಂತ ಅಂದರೆ ಎಲ್ಲಾದರೂ ವ್ಯಾಪಾರ ಮಾಡ್ತೀರಲ್ಲ, ಅಲ್ಲಿ ಕೂಡ ಆಗಿರಬಹುದು, ಅಲ್ಲಿ ನಿಮಗೆ ಹಣ ಅನ್ನೋದು ದುಪ್ಪಟ್ಟಾಗ್ತಾ ಹೋಗುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ಇದನ್ನು. ನಿಜವಾಗ್ಲೂ ಗಾಯ್ಸ್ 100ಗೆ 200% ಇದು ನಿಜವಾಗ್ಲೂ ಸಕ್ಸಸ್ ಆಗೇ ಆಗುತ್ತೆ, ಓಕೆನಾ? ಇದೇ ರೀತಿ ಗಾಯ್ಸ್ ತುಂಬಾನೇ ವಿಡಿಯೋಸ್ನ ಹಾಕಿದ್ದೀನಿ. ಇನ್ನೊಂದು ಹೇಳ್ತೀನಿ, ಇದನ್ನ ನೀವು ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಮಾಡ್ಕೊಳ್ಬೋದು. ಶುಕ್ರವಾರ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ, ಸರಿನಾ? ಇದೇ ರೀತಿ ತುಂಬ ವಿಡಿಯೋಸ್ನ ತಂತ್ರಗಳ ಬಗ್ಗೆ ನಾನು ನಿಮಗೆ ಹಾಕಿದ್ದೀನಿ. ಇದನ್ನೆಲ್ಲ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡಬೇಕಾಗತ್ತೆ. ಸುಮ್ಮನೆ ಏನೋ ಒಂದು ಬೇಕಾಬಿಟ್ಟಿ ಥರ ಮಾಡಕ್ಕೆ ಹೋಗ್ಬೇಡಿ. ಆಗತ್ತೆ ಅಂತ ಒಂದು ಮನಸ್ಥಿತಿನ ಇಟ್ಕೊಂಡು ನೀವು ಹಾಗೆ ಆಗುತ್ತಪ್ಪ, ಯಾಕಾಗೋದಿಲ್ಲ, ಹಾಗೆ ಆಗುತ್ತೆ ಅಂತ ಒಂದು ಅಂದರೆ ದೃಢವಾಗಿ ನೀವು ನಂಬಬೇಕು ಅದನ್ನು, ಆಯಿತಾ? ಆ ಥರ ನೀವು ನಂಬ್ಕೊಂಡು ಈ ರೀತಿ ಚಿಕ್ಕ ಪುಟ್ಟ ತಂತ್ರನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಒಳ್ಳೇದಾಗುತ್ತೆ, ಸರಿನಾ? ಇದೇ ರೀತಿ ತುಂಬ ವಿಡಿಯೋಸ್ನ ಹಾಕಿದ್ದೀನಿ. ಎಲ್ಲಾದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದ್ಸಲ ಅದನ್ನು ಚೆಕ್ ಮಾಡಿ ನೀವು ಕೂಡ ಆ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳಿ. ತುಂಬಾ ದುಡ್ಡು ಮಾಡಿ ದುಡ್ಡನ್ನ ಖರ್ಚು ಮಾಡಿ ಮಾಡುವಂಥ ತಂತ್ರಗಳೇನೂ ಇಲ್ಲಿರಲ್ಲ ಗೈಸ್, ಆಯಿತಾ? ನಿಮ್ಮ ಮನೆಯಲ್ಲಿ ಬಳಸುವಂಥ, ಅಡುಗೆ ಮನೆಯಲ್ಲಿ ಬಳಸುವಂಥ ಕೆಲವೊಂದು ಚಿಕ್ಕ ಪುಟ್ಟ ಪದಾರ್ಥಗಳನ್ನ ತಗೊಂಡು ನೀವು ಈ ತಂತ್ರಗಳನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಯಾಕಂದರೆ ಎಲ್ಲೆಲ್ಲೋ ಹೋಗ್ತೀರಾ, ಶಾಸ್ತ್ರ ಎಲ್ಲ ಕೇಳ್ತೀರಾ, ಜ್ಯೋತಿಷ್ಯ ಕೇಳ್ತೀರಾ, ತುಂಬ ಸಮಸ್ಯೆನಲ್ಲಿ ಬಳಲ್ತಾ ಇರ್ತೀರಾ, ಎಲ್ಲ ಏನೇ ಕೇಳಿದ್ರು ಕೂಡ ನಿಮಗೆ ಉತ್ತರ ಸಿಗ್ತಾ ಇರೋದಿಲ್ಲ. ಅಕಸ್ಮಾತ್ ಪೂಜೆಗಳನ್ನು ಕೂಡ ಮಾಡಿಸ್ತೀರಾ, ಏನೋ ಒಂದು ಹೇಳ್ತಾರೆ ಅವರು ಪೂಜೆ ಮಾಡಿಸಿ ಸರಿಯಾಗತ್ತೆ ಅಂತ, ಆ ಪೂಜೆಗಳನ್ನು ಕೂಡ ನೀವು ಮಾಡಿಸ್ತೀರಾ, ಅಂದ್ರೂ ಕೂಡ ನಿಮಗೆ ಒಳ್ಳೇದಾಗ್ತಾ ಇರೋದಿಲ್ಲ ಅಲ್ವಾ? ಯಾಕೆ ಅಂದರೆ ನಿಮಗೆ ಇರುವಂಥ ಕೆಲವೊಂದು ದೋಷಗಳಾಗಿರಬಹುದು, ಇಲ್ಲ ಏನೋ ಒಂದು ಹೊರಗಡೆ ಓಡಾಡ್ತಾ ಇರ್ತೀರಾ, ಅಲ್ಲಿ ಯಾರೋ ಒಬ್ರು ಏನೋ ಮಾಡಿಸಿ ಹಾಕಿರ್ತಾರೆ, ಅದನ್ನು ದಾಟಿರ್ತೀರಾ, ಇಲ್ಲ ತುಳಿದಿರ್ತೀರಾ, ಏನೋ ಒಂದು ಆಗಿರುತ್ತೆ, ಅದರಿಂದ ನೀವು ಮನೆಯಲ್ಲಿ ಸಮಸ್ಯೆಗಳಿಂದ ಬಳಲ್ತಾ ಇರೋದಾಗಿರಬಹುದು. ಈ ಥರ ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಈ ರೀತಿ ಚಿಕ್ಕ ಪುಟ್ಟ ದುಡ್ಡು ಖರ್ಚು ಮಾಡ್ದೇನೆ, ತುಂಬಾನೇ ದುಡ್ಡು ಖರ್ಚು ಮಾಡ್ದೇನೆ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ, ಓಕೆನಾ? ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.